Vitthala Vitthala Swami Shri Panduranga ನಿನ್ನ ದರ್ಶನದಿ ಪಾಪವು ಭಂಗ. ವಿಠಲ ವಿಠಲ
ಈಗ ಪಂಢರಪುರದ ರೈಲ್ವೆ ಸ್ಟೇಷನ್ ಇದೆ. ಇಲ್ಲಿ ಒಳಗಡೆ ಎಂಟ್ರೆನ್ಸಿಂದ ಹೋಗಿ ನಿಮಗೆ ಆ ಕಡೆ ಟ್ರೈನ್ ನಿಲ್ಲುತ್ತಲ್ಲ, ಅದು ಬೇಕಾದ್ರೆ ನಿಮಗೆ ತೋರಿಸ್ತೀನಿ ನೋಡಿ. ಇದು ಒಳಗಡೆ ಹೋಗೋದು ಟಿಕೆಟ್ ಕೌಂಟ್ರು. ಟಿಕೆಟ್ ಮಾತ್ರ ಆ ಕಡೆಗೇನೆ ತೊಗೋಬೇಕು. ಇಲ್ಲಿ ಲಗೇಜು ಬೇರೆ ಬೇರೆ ಒಂದು ವಿಶ್ರಾಂತಿಗೆಲ್ಲ ಬೇಕಂದ್ರೆ ಈ ಕಡೆ ನೋಡ್ಬೋದು ನೀವು. Welcome to Pandharpur station. ನೋಡಿ, ಆ ಕಡೆ ಗೂಡ್ಸ್ ಗಾಡಿ ನಿಂತಿದೆ, ಬಟ್ ನಮ್ಮರೆಲ್ಲ ಆ ಕಡೆ ಇದ್ದಾರೆ. ಪಂಢರಪುರದಲ್ಲಿ ಸ್ನ್ಯಾಕ್ಸ್ ಅವರು ಎಲ್ಲ ಫಾರ್ಮಲ್ಲಿ ಇರ್ತಾರೆ. ನಮ್ಮ ದಾವಣಗೆರೆ ಆ ಕಡೆಗೆಲ್ಲ ಹಿಂಗೆಲ್ಲ ಇರಂಗಿಲ್ಲ. ಈಗ ಪ್ರೆಸೆಂಟು ಬೇರೆ ಕಡೆ ಹೋಗೋಕ್ಕೆ ಆಲ್ರೆಡಿ ಎಲ್ಲ ನಿಂತಿದ್ದಾರೆ. ಅಲ್ಲಿ ಪಂಢರಪುರದ ಬೋರ್ಡ್ ಇದೆ. ಅಲ್ಲಿ ಸಿಟಿ ಬಸ್ ಯಾವುದೂ ಇರೋದಿಲ್ಲ. ಆಟೋ ಮಾಡಿಕೊಂಡು ನೀವು ಬೇಕಾದ್ರೆ ಎಲ್ಲಿ ಬೇಕಲ್ಲಿ ಓಡಾಡ್ಬೋದು. ಯಾವ ಕಡೆ ಬೇಕಾದ್ರೆ ಆಟೋನೂ ಇರುತ್ತೆ. ಇಲ್ಲಿ ಕುದುರೆ ಬಂಡಿನೂ ಇರುತ್ತೆ. ಕುದುರೆ ಬಂಡಿ ಮುಖಾಂತರ ಹೋಗ್ಬೋದು, ಇಲ್ಲ ಆಟೋ ಇರುತ್ತೆ, ಆ ಆಟೋದಲ್ಲಾದರೂ ಹೋಗ್ಬೋದು. ತೋರಿಸ್ತೀನಿ ನೋಡಿ, ಆಟೋ ಇಲ್ಲೇ ಇದ್ದಾವೆ. ಹಿಂದ್ಗಡೆ ಏನಿದಾವಲ್ಲ ಇವೆಲ್ಲ ಆಟೋ. ನೀವು ಆಟೋದಲ್ಲಿ ಯಾರಾದರೂ ಬಂದರೆ, ಓನ್ ವೆಹಿಕಲ್ ಇದ್ದರೆ ಓನ್ ವೆಹಿಕಲ್ ಹೋಗ್ಬೋದು. ಬಟ್ ಬೇರೆ ಕಡೆಯಿಂದ ಬರೋರಿಗೆ ಓನ್ ವೆಹಿಕಲ್ ಇರಲ್ಲ, ಆಟೋದಲ್ಲೇ ಹೋಗ್ಬೇಕು. ಈ ಕಡೆ ಎಲ್ಲ ಕಾಣಿಸ್ತಾ ಇದ್ದಾವಲ್ಲ ಇವೆಲ್ಲ ಆಟೋ. ಈ ಆಟೋದಲ್ಲೇ ನಾವು ಒಂದು ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ನಾವೆಲ್ಲ ಹೋಗಿದ್ದು ಪರ್ ಪ್ಯಾಸೆಂಜರ್ಗೆ 20 ರುಪೀಸು ಬಾಡಿಗೆ ಮಾಡ್ಕೊಂಡು ಹೋಗಿದ್ದು. ಈ ಕಡೆ ಒಂದು ಓಲ್ಡ್ ಟ್ರೈನ್ ಕೂಡ ಕಾಣಿಸ್ತಾ ಇದೆ. ಆವಾಗಿನ ಕಾಲದ ಟ್ರೈನು. ಅವಾಗೆಲ್ಲ ರನ್ನಿಂಗ್ ಇತ್ತು, ಈಗ ರನ್ನಿಂಗ್ ಇಲ್ಲ. ಅವಾಗೆಲ್ಲ ರನ್ನಿಂಗ್ ಇದ್ದ ಟ್ರೈನ್ ಇದು. ಇದೇ ಒಂದು ಟ್ರೈನಲ್ಲೆಲ್ಲ ಓಡಾಡ್ತಾ ಇದ್ರು, ಬಟ್ ಈಗ ಈ ಟ್ರೈನು ಓಡಾಡ್ಸಲ್ಲ. ಇದು ಪಂಢರಪುರದಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಈ ಕಡೆ ಕಾಣಿಸೋದು ಟಿಕೆಟ್ ಕೌಂಟರು. ಟಿಕೆಟ್ ಯಾರು ತೊಗೋಬೇಕು, ರಿಸರ್ವೇಷನ್ ಮಾಡಿಸೋದಾಗಿರ್ಬೋದು, ಇದ ನಾರ್ಮಲ್ ಟಿಕೆಟ್ ತೊಗೊಳ್ಳೋರು ಇಲ್ಲಿ ಟಿಕೆಟ್ ತೊಗೋಬೋದು. ಈಗ ಸ್ಟಾರ್ಟಿಂಗು ಒಳಗಡೆಗೆ ಅಂದರೆ ಈ ಕಡೆಯಿಂದ ಬಂದರೆ, ಪಂಢರಪುರ ಸೈಡಿನಿಂದ ಬಂದರೆ ಇದು ಒಳಗಡೆಯಿಂದ ಎಂಟ್ರೆನ್ಸು. ಈ ಕಡೆಗೆಲ್ಲ ಸ್ನ್ಯಾಕ್ಸ್ ಗೀಕ್ಸ್ ಏನಾದರೂ ಬೇಕಾದ್ರೆ ತೊಗೋಬೋದು. ಈ ಕಡೆಗೆ ಸ್ಪಾಟ್ ಟಿಕೆಟ್ ಬುಕ್ಕಿಂಗ್ ಬೇಕಾದ್ರೆ ಸ್ಪಾಟ್ ಟಿಕೆಟ್ ಬುಕ್ಕಿಂಗ್ ಮಾಡ್ಕೋಬೋದು. ಈ ಕಡೆಗೆ ರಿಸರ್ವೇಷನ್ ಮಾಡೋರು ಅದೆಲ್ಲ ರಿಸರ್ವೇಷನ್ ಆಗಿರ್ಬೋದು. ನಾರ್ಮಲ್ ಟಿಕೆಟ್ ತೊಗೊಳ್ಳೋರು ನಾರ್ಮಲ್ ಟಿಕೆಟ್ ತೊಗೋಬೋದು. ಈಗ ಆಲ್ರೆಡಿ ಸುಮಾರಷ್ಟು ಜನ ದಾವಣಗೆರೆಗೆ ಅಥವಾ ಬೇರೆ ಬೇರೆ ಕರ್ನಾಟಕದ ವಿವಿಧ ಕಡೆಗೆ ಹೋಗೋಕ್ಕೆ ಟಿಕೆಟ್ ತೊಗೊಂಡು ಊಟನ ಮಾಡ್ತಾ ಇದ್ದಾರೆ. ಎಸ್, ಇವಾಗ ನಾವು ಇರೋದು ಪಂಢರಪುರದಲ್ಲಿ. ಪಂಢರಪುರ ದೇವಸ್ಥಾನ ಏನಿದೆ, ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಈ ಶ್ರೀ ಪಾಂಡುರಂಗ ದೇವಸ್ಥಾನದಲ್ಲಿ ಏನೇನು ವಿಶೇಷತೆ ಅದೆಲ್ಲ ನಿಮಗೆ ತಿಳಿಸ್ತೀನಿ. ಸಾಧ್ಯ ಆದಲ್ಲಿ ಆ ವಿಶೇಷತೆ ತಿಳಿಸೋಕ್ಕೆ ಒಳಗಡೆ ಹೋಗೋಕ್ಕೆ ಸಾಧ್ಯತೆ ಇಲ್ಲ. ಒಳಗಡೆ ಯಾಕೆ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರೆ, ಒಳಗಡೆಗೆ ಕ್ಯಾಮ್ರಾ ಫೋನ್ ಆಪ್ಷನ್ ಯಾವುದೇ ಕಾರಣಕ್ಕೂ ಬಿಡಲ್ಲ. ಎಲ್ಲ ಒಂದು ಫೋನು ಕ್ಯಾಮ್ರಾನ ನೀವು ಹೊರಗಡೆ ಇಟ್ಟು ಹೋಗ್ಬೇಕು. ಒಳಗಡೆ ಹೋಗೋಕ್ಕೆ ನಿಮಗೆ ಒಂದು ಪರ್ಮಿಷನ್ ಕೊಡಲ್ಲ ಕ್ಯಾಮ್ರಕ್ಕೆ, ಹಾಗೂ ಫೋನ್ಗೂ ಕೂಡ ನಿಮಗೆ ಆಪ್ಷನ್ ಕೊಡಲ್ಲ. ಹಂಗಾಗಿ ನಾನು ಒಳಗಡೆ ಯಾವುದೇ ಥರದ ಶೂಟಿಂಗ್ ಮಾಡೋಕ್ಕಾಗಲ್ಲ. ನಿಮಗೆ ಹೊರಗಡೆಗೆ ಏನಿದೆ ಅದನ್ನು ತೋರಿಸ್ತೀನಿ. ಬೇರೆ ಬೇರೆ ಪ್ಲೇಸ್, ನದಿ ಆಗಿರ್ಬೋದು, ಹಾಗೆ ಆ ಕಡೆಗೆ ಕೃಷ್ಣ ಇಸ್ಕಾನ್ ಟೆಂಪಲ್ ಇದೆ, ಇಸ್ಕಾನ್ ಟೆಂಪಲ್ಲು ಅದನ್ನೆಲ್ಲ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಪಾಂಡುರಂಗನ ಸುಕ್ಷೇತ್ರ ಏನಿದೆ ಶ್ರೀ ಪಾಂಡರಪುರದಲ್ಲಿದ್ವಿ. ಪಾಂಡುರಂಗನ ದೇವಸ್ಥಾನದ ಹೊರಗಡೆಗೆ ಏನಿದೆ ನೋಟ, ಆ ಹೊರಗಡೆ ನೋಟನ ನಾನು ನಿಮಗೆ ತೋರಿಸ್ತೀನಿ.
ಈಗ ಅದೇನ್ ಕಾಣಿಸ್ತಾ ಇದೆಯಲ್ಲ, ಅದೇ ಶ್ರೀ ಪಾಂಡುರಂಗ ದೇವಸ್ಥಾನದ ಒಂದು ಹೊರಗಡೆ ಇರ್ತಕ್ಕಂಥ ಒಂದು ಮಂದಿರದ ಒಂದು ಮಂಟಪ. ಅಲ್ಲಿ ಮೇಲ್ಗಡೆಗೆ ನೀವು ನೋಡ್ತಾ ಇದ್ರಲ್ಲ, ಬಂಗಾರದಲ್ಲಿ ಮಾಡಿರ್ತಕ್ಕಂಥ, ಗೋಲ್ಡ್ ಇಂದ ಮಾಡಿರ್ತಕ್ಕಂಥ ಒಂದು ಕಳಸ ಅದು. ಈಗ ಇದು ಹೊರಗಡೆ ಪ್ಲೇಸು. ಹಾಗೆ ಇಲ್ಲೇ ನೋಡ್ತಿದ್ರಲ್ಲ, ಇದು ಬಂದ್ಬಿಟ್ಟು ಪಾಂಡುರಂಗ ದೇವಸ್ಥಾನ ಒಳಗಡೆಗೆ ಹೋಗ್ಬೇಕಂತ ಹೇಳಿದ್ರೆ ಈ ಒಂದು ಬಿಲ್ಡಿಂಗ್ ಏನಿದೆಲ್ಲ, ಈ ಎಲ್ಲ ಬಿಲ್ಡಿಂಗ್ ನ ಸುತ್ತರ್ಕೊಂಡು ಹೋಗ್ಬೇಕು. ಅಂದ್ರೆ ಒಳಗಡೆ ಕ್ಯೂ ಅಲ್ಲಿ ಹೋಗ್ಬೇಕು. ಆಲ್ರೆಡಿ ಕ್ಯೂ ಅಲ್ಲಿ ಹೋಗ್ತಾ ಇದಾರೆ, ಅಲ್ಲಿ ಹೋಗ್ತಾ ಇದಾರಲ್ಲ ಕ್ಯೂ ಅಲ್ಲಿ, ಅದು ಹೌದು. ಈ ಕಡೆ ಎಲ್ಲ ಶಾಪಿಂಗ್ ಮಾಡ್ಬೇಕಂದ್ರೆ ಶಾಪಿಂಗ್ ಮಾಡಕ್ಕೆ, ಹಾಗೆ ದಿನಸಿಗಳು, ಪ್ರಸಾದ ತಗೋಬೇಕಂದ್ರೆ ಪ್ರಸಾದಗಳು ತಗೋಬಹುದು. ಆ ಕಡೆ ದರ್ಶನ ಮಾಡಕ್ ಹೋಗ್ಬೇಕಂತ ಹೇಳಿದ್ರೆ ಅದು ಅಷ್ಟುನು ಸುತ್ತರ್ಕೊಂಡು ಹೋಗ್ಬೇಕು ನೀವು. ಅಲ್ಲಿ ಈಗ ಸದ್ಯ ಈಗ ನಾವು ಬಂದಿದೀವಲ್ಲ, ಈ ಟೈಮಲ್ಲಿ ಡೈರೆಕ್ಟ್ ಆಗಿ ಬಿಡ್ತಾ ಇದಾರೆ. ನಾವು ಪ್ರೆಸೆಂಟ್ ಈಗ ಆ ಕಡೆ ಹಿಂದ್ಗಡೆ ಹೋಗ್ತಾ ಇದೀವಿ. ಅಂದ್ರೆ ಎಲ್ಲ ಕ್ಯೂ ಮುಗಿಸ್ಕೊಂಡು ಏನು ಹೊರಗಡೆ ಬರ್ತಾರಲ್ಲ, ಆ ರೂಟಲ್ಲಿ ನಿಮಗೆ ಸ್ವಲ್ಪ ತೋರಿಸ್ತೀನಿ. ಅಂದ್ರೆ ಒಳಗಡೆ ದೇವ್ರನ್ನ ತೋರ್ಸಕ್ ಆಗಲ್ಲ, ಹಂಗೆ ಹೊರಗಡೆಗೆ ಏನ್ ಬರ್ತಾರಲ್ಲ ಅದನ್ನೇ ನಿಮಗೆ ತೋರಿಸ್ತೀನಿ ಬನ್ನಿ. ನಾವು ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಬಂದು ಈಗ ಹೊರಗಡೆ ಇದ್ದೀವಿ. ಏನ್ ದರ್ಶನ ಮುಗಿಸ್ಕೊಂಡು ಇಷ್ಟು ಬೇಗ ಹೊರಗಡೆ ಬಂದ್ಬಿಟ್ರಾ ಅಥವಾ ಬೇಗ ಇತ್ತ, ಬೇಗ ಸಿಗುತ್ತಾ ನಿಮಗೆ ದರ್ಶನ ಅಂತ ಹೇಳಿದ್ರೆ, ನಾವು ವೇಟ್ ಮಾಡಿದ್ದು ಕೇವಲ 5 ತಾಸು. ಇಲ್ಲಿ 10ರಿಂದ 15 ತಾಸು ಗಂಟ್ಲೆ ವೇಟ್ ಮಾಡ್ಬೇಕಾಗತ್ತೆ. ಹಬ್ಬದ ಸೀಸನ್ ಅಂದ್ರೆ ದೀಪಾವಳಿ, ಏಕಾದಶಿ ಏನಾಗತ್ತಲ್ಲ, ಆ ಟೈಮಲ್ಲಿ ಬಂದ್ರೆ ನಿಮ್ಗೆ ತುಂಬಾನೇ ರಶ್ ಇರುತ್ತೆ. ತುಂಬಾ ಜನ ಒಂದು ಬರೋದ್ರಿಂದ ರಶ್ ಆಗುತ್ತೆ. ಹಾಗಾಗಿ ಬಿಡುವಿನ ಸಮಯದಲ್ಲಿ ನೀವು ಬಂದ್ರಿ ಅಂತ ಹೇಳಿದ್ರೆ ಬೇಗನೆ ನಿಮಗೆ ದರ್ಶನ ಸಿಕ್ಬಿಡುತ್ತೆ. ಬೇರೆ ಟೈಮಲ್ಲಿ ಬಂದ್ರೆ ಅಂದ್ರೆ ಹಬ್ಬದ ಸೀಸನ್ ಅಲ್ಲಿ ಬಂದ್ರೆ ಇಲ್ಲಿ ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಜನ ಜಾಸ್ತಿ ಬರುತ್ತೆ. ಕರ್ನಾಟಕದಿಂದ ಬರುತ್ತೆ, ಸುತ್ತಮುತ್ತ ಸ್ಟೇಟ್ ಇದೆ, ಸ್ಟೇಟಿಂದ ಬರುತ್ತೆ. ಮಹಾರಾಷ್ಟ್ರ ಜನತೆ ಅತಿ ಹೆಚ್ಚಾಗಿರುತ್ತೆ. ಅದರಲ್ಲೂ ಒಂದು 50% ನಮ್ಮ ಕರ್ನಾಟಕದವರೇ ಇರ್ತಾರೆ. ತುಂಬಾ ಕರ್ನಾಟಕ ಜನ ಬರುತ್ತೆ. ಬೆಳಗಾವಿ ಆಗಿರ್ಬೋದು, ಹುಬ್ಳಿ, ಧಾರವಾಡ, ದಾವಣಗೆರೆಯಿಂದನೂ ತುಂಬಾ ಜನ ಬರುತ್ತೆ. ದಾವಣಗೆರೆ ಸುತ್ತಮುತ್ತ, ದಾವಣಗೆರೆಯಿಂದ ಇನ್ನೊಂದು ಏನಂತ ಹೇಳಿದ್ರೆ ಇದು ಬರ್ತಾರೆ, ಪಾದಯಾತ್ರೆ ಬರ್ತಾರೆ. ಒಂದ್ ತಿಂಗಳು ಮುಂಚೆಯಿಂದಾನೇ ಇಲ್ಲಿ ಪಾದಯಾತ್ರೆ ಬರ್ತಾರೆ. ಆ ದರ್ಶನ ಪಡ್ಕೊಂತಾರೆ. ದರ್ಶನ ಪಡ್ಕೊಂಡು ಆ ದೇವರ ಒಂದು ಕೃಪೆಗೆ ಒಂದು ಪಾತ್ರರಾಗ್ತಾರೆ. ಇದು ಎಲ್ಲ ಬಂದ್ಬಿಟ್ಟು ಎಲ್ಲ ಪ್ರಸಾದ ಆಗಿರ್ಬೋದು, ಬೇರೆ ಆ ದೇವರ ಫೋಟೋ ಆಗಿರ್ಬೋದು, ಅದೆಲ್ಲ ಇಲ್ಲಿ ನೋಡ್ಬೋದು. ಈಗೇನ್ ನೋಡ್ತಿದ್ರಲ್ಲ, ಇದು ಹೊರಗಡೆ ದ್ವಾರ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಾರಲ್ಲ, ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋದು ಇದೇ ಒಂದು ದ್ವಾರದಿಂದಾನೇ ಬರೋದು. ಈ ಕಡೆಯಿಂದ ಬಂದು ಈ ಕಡೆ ಬೇರೆ ಬೇರೆ ಶಾಪಿಂಗು ಅಲ್ಲೆಲ್ಲ ಹೋಗ್ತಾರೆ. ಈ ಕಡೆ ಎಲ್ಲ ನೋಡ್ತಾ ಇದ್ರಲ್ಲ, ಈ ಪ್ರೆಸೆಂಟು ಇದೇ ಒಂದು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋದು. ಹೊರಗಡೆಗೆ ಅಷ್ಟೇ ನಾ ಕವರೇಜ್ ಮಾಡಕ್ ಸಾಧ್ಯ ಇರೋದ್ರಿಂದ ಹೊರಗಡೆಗೆ ಅಷ್ಟೇ ಕವರೇಜ್ ಮಾಡೋದು. ಈಗ ಇಷ್ಟು ತೋರಿಸಿದೀನಿ. ಈಗ ಹೊರಗಡೆಗೆ ಏನಿದೆ ಅದನ್ನ ತೋರಿಸಿದೀನಿ. ತುಂಬಾನೇ ಚೆನ್ನಾಗಿದೆ. ನಾನು ಬರಕತ್ತಿ ಭಾಳ ವರ್ಷ ಆಯ್ತು, ಒಂದು ಹತ್ತು ವರ್ಷದ ಮೇಲೆ ಆಯ್ತು. 10 ವರ್ಷದಿಂದನೂ ಇಲ್ಲಿ ಬರ್ತಾ ಇದ್ದೀವಿ. ನಮ್ಮ ಅಪ್ಪಾಜಿ ಫ್ಯಾಮಿಲಿ ಸಮೇತನ ಬಂದ್ಬಿಡ್ತೀವಿ ನಾವು. ಒಬ್ಬೊಬ್ರೆ ಸಿಂಗಲ್ ಆಗಿ ಬರಲ್ಲ, ಫ್ಯಾಮಿಲಿ ಸಮೇತನಾಗಿ ಬರ್ತೀವಿ.
ಇಲ್ಲಿ ಇನ್ನೊಂದು ವಿಶೇಷತೆ ಏನು ಗೊತ್ತಾ, ತುಂಬ ಸ್ಟ್ರಿಕ್ಟಾಗಿ ಅಷ್ಟೊಂದು ಸೆಕ್ಯೂರಿಟಿ ಇರುತ್ತೆ. ಇಲ್ಲಿ ಯಾವುದೇ ರೀತಿಯಾಗಿ ಗಲಾಟೆ ಆಗಿರ್ಬೋದು, ಜಗಳ ಆಗಿರ್ಬೋದು, ಯಾವುದೂ ನಡೆಯಲ್ಲ. 5ರಿಂದ 6 ತಾಸು, ಒಂದು 6-7 ತಾಸು ಜನ ನಿಂತರೂ ಕೂಡ ಅಥವಾ ಒಂದು 10-15 ತಾಸು ಕ್ಯೂ ಅಲ್ಲಿ ನಿಂತ್ಕೊಂಡ್ಬಂದು ದರ್ಶನ ಮಾಡಿದ್ರು ಕೂಡ ಯಾವುದೇ ಗಲಾಟೆ ಇರೋದಿಲ್ಲ. ಎಷ್ಟು ಸಾಧ್ಯ ಆಗಿದೆ ಅಷ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿ ತೋರಿಸಿದ್ದೀನಿ. ಇನ್ನೂ ಎಷ್ಟಾಗುತ್ತೋ ಅಷ್ಟು ಬೇರೆ ಬೇರೆ ಪ್ಲೇಸ್ನ ವಿಡಿಯೋನ ನಾನು ತೋರಿಸ್ತೀನಿ. ಸದ್ಯಕ್ಕೆ ಪಾಂಡುರಂಗನ ಒಂದು ದರ್ಶನ ಪಡೆದು ನಾವು ಹೊರಗಡೆ ಬೇರೆ ಒಂದು ಪ್ಲೇಸಸ್ ನೋಡೋಕೆ ಹೋಗ್ತಿದ್ದೀವಿ. ಅದು ಈಗ ಆಲ್ರೆಡಿ ಟೈಮ್ ಆಗಿದೆ. ನಾಳೆ ಬೆಳಗ್ಗೆ ಒಂದು ಶೂಟ್ ಮಾಡಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಬಾಯ್, ಟೇಕ್ ಕೇರ್. ಈಗ ನಾವು ಇಸ್ಕಾನ್ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ.